ಸ್ನೇಹಿತರೆ, ಮೊದಲನೇ PUC ಅರ್ಧವಾರ್ಷಿಕ ಪರೀಕ್ಷೆಯಲ್ಲಿ ಸೈನ್ಸ್ ವಿದ್ಯಾರ್ಥಿಗಳು ಬಹುತೇಕ ಎಲ್ಲ ಫಿಸಿಕ್ಸಲ್ಲಿ ಭಾಳ ಕಮ್ಮಿ ಮಾರ್ಕ್ಸ್ ತೆಗೆದಿದ್ದಾರೆ. ಯಾಕೆ ಅಂತ ಕಾರಣ ಹುಡ್ಕೊಂಡು ಹೊರಟ್ರೆ ಭಾಳ ಶಾಕಿಂಗ್ ವಿಷಯ ನನಗೆ ಗೊತ್ತಾಗಿದ್ದು, 10 ವರ್ಷಗಳಿಂದ ಈ ಸಮಸ್ಯೆ ಇದೆಯಂತೆ. ಫಿಸಿಕ್ಸಲ್ಲಿ ಡಿರೈವೇಷನ್ಸ್ ಇರುತ್ತಲ್ಲ, ಅದರಲ್ಲಿ ಡಿಫ್ರೆನ್ಷಿಯೇಷನ್ ಮತ್ತು ಇಂಟಗ್ರೇಷನ್ ಅಂದರೆ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ಸ್ ಅದು ಇರುತ್ತೆ. ಆದರೆ ಸಿಲೆಬಸ್ಸಲ್ಲಿ ಫಸ್ಟ್ PUನಲ್ಲಿ ಡಿಫ್ರೆನ್ಷಿಯೇಷನ್ ಮತ್ತು ಇಂಟಗ್ರೇಷನ್ ಇಲ್ವೇ ಇಲ್ಲ. ಸೊ ಅದಿರೋದು ಸೆಕೆಂಡ್ PUCನಲ್ಲಂತೆ ಮ್ಯಾಥ್ಸ್ ಸಿಲೆಬಸ್ ಇರೋದು ಮ್ಯಾಥ್ಸಲ್ಲೇ. ಆದರೆ ಫಿಸಿಕ್ಸಲ್ಲಿ ಫಸ್ಟ್ PUನಲ್ಲೇ ಅವನ್ನ ಡಿಫ್ರೆನ್ಷಿಯೇಷನ್ ಮತ್ತು ಇಂಟಗ್ರೇಷನ್ ಮಕ್ಕಳು ಯೂಸ್ ಮಾಡಿ ಉತ್ತರ ಕೊಡಬೇಕು. ಸೊ ಹಂಗಾಗಿ ಭಾಳ ಕಷ್ಟ ಆಗ್ತಾ ಇದೆ. ಇದು NCERT ಸಿಲೆಬಸ್ಸಲ್ಲಿ 10 ವರ್ಷದಿಂದ ಹಿಂಗೆ ಇದೆಯಂತೆ. ಪಾಠ ಮಾಡೋರೊಬ್ರು, ಸಿಲೆಬಸ್ ಮಾಡೋರೊಬ್ರು ಆದರೆ ಇದೇ ಗತಿ ಆಗೋದು. ಅಲ್ಲಿ ಕಾಲೇಜಿನವರೆಲ್ಲ ಏನು ಹೇಳ್ತಾರೆ ಸಮಸ್ಯೆ ಅಂತಂದರೆ, ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ನಾವು ಇದನ್ನೆಲ್ಲ ಪದೇ ಪದೇ ಹೇಳಿದ್ರು ಕೂಡ ಇದು ಸರಿ ಹೋಗ್ತಾ ಇಲ್ಲ ಸರ್ ಅಂತ. ಅವರೇನೋ ಬ್ರಿಡ್ಜ್ ಕೋರ್ಸು ಅದು ಇದು ಅಂತ ಸ್ವಲ್ಪ ಮಕ್ಳಿಗೆ ಹೇಳ್ಕೊಡ್ಬೋದು. ಬಟ್ ಎಲ್ಲ ಕಾಲೇಜಲ್ಲೂ ಎಲ್ಲ ಮಕ್ಳಿಗೂ ಈ ಅವಕಾಶ ಸಿಗಲ್ಲ. ಮತ್ತು ಎಲ್ಲ ಮಕ್ಳುಗಳು ಎಲ್ಲ ಸಬ್ಜೆಕ್ಟಲ್ಲೂ ಜಾಸ್ತಿ ತೆಗೆದು ಫಿಸಿಕ್ಸಲ್ಲಿ ಕಮ್ಮಿ ತೆಗ್ದಿದ್ದಾರೆ. ಸೊ ಇದು ಒಂದು ದೊಡ್ಡ ಆತಂಕಕರ ವಿಚಾರ. ಸೊ ಇದನ್ನು ದಯವಿಟ್ಟು ಸರಿ ಹೋಗಬೇಕು. ಅಲ್ಲಿವರೆಗೂ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಈ ಒಂದು ಮನವಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಮಸ್ಕಾರ.